ಸಂಕೇತ್ ಕಾಲೋನಿಗೆ ಹೋದ್ರೂ ಸಾನ್ನಿಧ್ಯಳನ್ನ ನೋಡೋದಕ್ಕೂ ಆಗ್ಲಿಲ್ಲ. ಆದ್ರೆ ಅವನು ಸುಮ್ಮನೆ ಬಿಡ್ತಾನ? ಅವನು ಯಾರು ಅಂತ ಸಾನ್ನಿಧ್ಯಗೆ ಇನ್ನೂ ಸರಿಯಾಗಿ ಗೊತ್ತಿಲ್ಲ. ಸಾನ್ನಿಧ್ಯ ಚಾಪೆ ಕೆಳಗೆ ತೂರಿದ್ರೆ ಅವನು ರಂಗೋಲಿ ಕೆಳಗೆ ನುಸುಳೋ ಚಾಣಾಕ್ಷ. ನಾಳೆಯಿಂದ ನೀನೆಲ್ಲೋ ಅವನಲ್ಲಿ ಅನ್ನೋ ಅವನ ಹದ್ದಿನ ಕಣ್ಣಿನಿಂದ ಇನ್ನಂತೂ ತಪ್ಪಿಸ್ಕೊಳ್ಳೋಕೆ ಸಾಧ್ಯವಿಲ್ಲ ಅವಳು. ನಿನ್ನನ್ನ ದೇವಸ್ಥಾನದಲ್ಲಿ ನೋಡಿದ ಕ್ಷಣವೇ ಲವ್ ಅಟ್ ಫಸ್ಟ್ ಸೈಟ್ ಅಲ್ಲಿ ನೀನು ಅವನ ಮನ್ಸನ್ನ ಕದ್ದಿದ್ಯಾ. ಅದ್ರ ಜೊತೆಗೆ ಅವನ ಪಂಚಪ್ರಾಣ ಆಗಿರೋ ಅವನ ಅತ್ತೆಗೆ ಕೂಡ ತುಂಬಾ ಇಷ್ಟ ಆಗಿದೆಯಾ ಸಾನ್ನಿಧ್ಯ. ನಿನ್ನನ್ನ ಅವರ ಮಗಳಾಗಿ ಕರ್ಕೊಂಡು ಬರ್ಬೇಕು ಅಂತ ಅತ್ತೆ ಹೇಳಿದ್ದಾರೆ. ಅಂದ್ಮೇಲೆ ಮುಗೀತು, ನೀನು ಈ ಜನ್ಮದ ನನ್ನ ಹೆಂಡತಿ ಅಂತ ಫಿಕ್ಸ್ ಆಗಿದ್ದೀನಿ ಕಣೆ. ಸಾನ್ನಿಧ್ಯ, ನಿನ್ನ ಸಾನ್ನಿಧ್ಯಕ್ಕೆ ಬಯಸ್ತಾ ಇದೆ ಈ ಮನ. ನಮ್ಮಿಬ್ರ ನಡುವೆ ಜನ್ಮ ಜನ್ಮಾಂತರದ ಸಂಬಂಧ ಇದೆ ಅನ್ಸುತ್ತೆ ಕಣೆ. ಬರ್ತಾ ಇದ್ದೀನಿ ಸಾನು, ನನ್ನ ಹೃದಯದ ರಾಣಿ, ನನ್ನ ಮನೆಯ ರಾಣಿ, ಮಹಾರಾಣಿ ನೀನೇ. ಅತ್ತೆ ಒಪ್ಪಿದ್ರೆ ಮುಗೀತು, ಅಪ್ಪ ಅಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಅಜ್ಜಿ ಎಲ್ಲ ಒಪ್ಪಿಗೆ ಕೊಟ್ಟೆ ಕೊಡ್ತಾರೆ ಕಣೆ. ನನ್ನ ರಾಣಿ ನೀನು, ನಿನ್ನ ರಾಜ ಅರಸ್ ಮ್ಯಾನ್ಷನ್ ಅರಸು ನಾನೇ ಕಣೆ. ಇಷ್ಟೆಲ್ಲ ಮಾತಾಡ್ಕೊಂಡೆ ಬೆಳಗ್ಗೆನೆ ರೆಡಿಯಾಗಿ, ಡಾರ್ಲಿಂಗ್ ಒಳ್ಳೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಆಶೀರ್ವಾದ ಮಾಡು ಡಾರ್ಲಿಂಗ್, ನಿನ್ ಮಗಳಿಗೆ ಕಾಳು ಹಾಕೋದಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾನೆ ಸಂಕೇತ್. ಆಗ ಸುಮತಿ ಅವರು, ಲೋ ಮುನ್ನ, ಯಾರೋ ಆ ಹುಡುಗಿ ಅಂತ ಕೇಳ್ತಾರೆ. ಆಗ ಅದೇ ಡಾರ್ಲಿಂಗ್, ದೇವಸ್ಥಾನದಲ್ಲಿ ನಿನ್ಗೆ ಸಿಕ್ಕಿದ್ಲಲ್ಲ, ನನ್ ಮೇಲೆ ಕುಂಕುಮ ಚೆಲ್ಲಿದ್ಲಲ್ಲ, ಅವಳೇ ನನ್ ರಾಣಿ, ಹೇಗಿದೆ ನನ್ ಸೆಲೆಕ್ಷನ್ ಅಂತ ಕಾಲರ್ ಎತ್ತಿ ಸ್ಕೋಪ್ ತೋರಿಸ್ತಾನೆ. ಅವನ ಕಿವಿ ಹಿಂಡಿ, ಅವಳು ನನ್ ಸೆಲೆಕ್ಷನ್ ಕಣೋ ಮುನ್ನ, ಸಕ್ಕರೆ ಗೊಂಬೆ ಹಂಗಿದ್ದಾಳೆ, ನಿಮ್ಮಿಬ್ರ ಜೋಡಿ ಸೂಪರ್ ಕಣ್ರು, ಆಲ್ the best, ಬೇಗ ಗ್ರೀನ್ ಸಿಗ್ನಲ್ ತಗೊಂಡ್ ಬಾ ಅಂತ ಹೇಳಿ ಆಶೀರ್ವಾದ ಮಾಡಿ ಕಳಿಸ್ತಾರೆ ಸುಮತಿ. ಆದ್ರೆ ಸಂಕೇತ್ನ ಅಪ್ಪ ಶ್ಯಾಮ್ ಸುಂದರ್ ಅರಸ್ ಅವರ ಗೆಳೆಯ ಸುಮಂತ್ನ ಫೋಟೋ ಮುಂದೆ ನಿಂತು, ನೀನು ನನ್ನ ಬಿಟ್ಟು ಹೋಗಿ ಇಪ್ಪತ್ತೊಂದು ವರ್ಷ ಆಯ್ತು, ನೀನು ಇಷ್ಟಪಟ್ಟು ಬಯಸಿದಂತೆ ಮಗಳೇ ಹುಟ್ಟಿದ್ಲು ಕಣೋ, ಒಳ್ಳೆ ಬೆಣ್ಣೆ ಮುದ್ದೆ, ಬೆಳದಿಂಗಳ ಚಂದ್ರನಂತೆ ಅಷ್ಟು ಮುದ್ದಾದ ಕೂಸು. ಆದ್ರೆ ಆ ಕೂಸು ಹುಟ್ತಾ ಇದ್ದಂತೆ ಇದೇ ಕೈಯಲ್ಲಿ ತಾಯಿ ಮಗುನ ಬೇರೆ ಬೇರೆ ಮಾಡಿದ ಪಾಪಿ ಕಣೋ ನಾನು. ಆ ಟೈಮಲ್ಲಿ ಸುಮತಿನ ಸುಧಾರ್ಸೋಕೆ ಮನೆಯವರೆಲ್ಲ ಎಷ್ಟು ಕಷ್ಟಪಟ್ಟಿದೀವಿ ಕಣೋ. ಡಿಪ್ರೆಷನ್ಗೆ ಹೋಗಿದ್ಲು. ಅವಳನ್ನ ಮೊದಲಿನಂತೆ ಮಾಡಿ ಅವಳಿಗೆ ಮದ್ವೆ ಮಾಡಿ ಕೊಡೋ ಅಷ್ಟರಲ್ಲಿ ಸಾಕಾಗಿ ಹೋಗಿತ್ತು. ನಿನ್ನ ಅಳಿಯನ ಮಾತು ತುಂಟಾಟಗಳಿಂದ ಸ್ವಲ್ಪ ಚೇತರಿಸ್ಕೊಂಡ್ಲು ಅವಳು. ಆದ್ರೆ ನಿನಗೆ ಕೊಟ್ಟ ಮಾತನ್ನ ಉಳಿಸ್ಕೊಳ್ಳೋಕೆ ಆಗ್ತಿಲ್ಲ ಕಣೋ ನನಗೆ. ನಿನ್ನ ಮಗಳೇ ನನ್ನ ಸೊಸೆ ಅಂತ ಮಾತು ಕೊಟ್ಟಿದ್ದೆ, ಆದ್ರೆ ಏನೇನೋ ಹಾಗೆ ನಿನ್ನ ಮಗಳು ನನ್ನ ಕೈ ತಪ್ಪಿ ಹೋದ್ಲು. ನಾನು ಅವಳನ್ನ ಹುಡುಕ್ತೇ ಇರೋ ಜಾಗವೇ ಇಲ್ಲ ಕಣೋ. ಹತ್ತು ಹನ್ನೆರಡು ವರ್ಷದಿಂದ ಅವಳನ್ನ ಹುಡುಕ್ತಾ ಇದ್ದೀನಿ, ಎಲ್ಲಿದ್ದಾಳೋ ಹೇಗಿದ್ದಾಳೋ ಗೊತ್ತಿಲ್ಲ. ಸುನಂದಮ್ಮ ಹೋದ ನಂತರ ಆ ಕಾಲೋನಿ ಖಾಲಿ ಮಾಡ್ಕೊಂಡು ಹೋಗಿದ್ದಾಳೆ. ಅದೇ ಟೈಮ್ನಲ್ಲಿ ಅಪ್ಪ ಕೂಡ ಹೋಗಿದ್ರಿಂದ ನಾನು ಆಗಾಗ ಅಲ್ಲಿಗೆ ಹೋಗೋಕೆ ಆಗ್ಲಿಲ್ಲ. ಆಮೇಲೆ ಹೋಗಿ ನೋಡೋ ಅಷ್ಟರಲ್ಲಿ ಅವಳು ಕೂಡ ಆ ಕಾಲೋನಿ ಖಾಲಿ ಮಾಡಿ ಬೇರೆ ಕಡೆ ಹೋಗಿದ್ಲು. ಆದ್ರೆ ಯಾರಿಗೂ ಗೊತ್ತಿಲ್ಲ ಅವಳು ಎಲ್ಲಿ ಹೋಗಿದ್ದಾಳೆ ಅಂತ, ಅವರೆಲ್ಲ ಯಾವ ಜಾಗದಲ್ಲಿ ಇದ್ದಾರೆ ಅಂತ. ಈಗ ಅವಳಿಗೆ ಇಪ್ಪತ್ತೊಂದು ವಯಸ್ಸಿರ್ಬೇಕು. ಈಗ ಅವಳು ನೋಡೋಕೆ ಹೇಗಿದ್ದಾಳೋ ಅದು ಕೂಡ ಗೊತ್ತಿಲ್ಲ. ಕೊನೆ ಕ್ಷಣದವರೆಗೂ ನನ್ನ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೀನಿ ನಿನಗೆ ಕೊಟ್ಟ ಮಾತನ್ನ ಉಳಿಸ್ಕೊಳ್ಳೋಕೆ. ಅವಳನ್ನ ಕಂಡುಹಿಡಿಯೋಕೆ ಇರೋದು ಅದು ಒಂದೇ ವಸ್ತು. ಅದು ಅವಳ ಹತ್ರ ಇದೆಯೋ ಇಲ್ವೋ ಅದು ಗೊತ್ತಿಲ್ಲ. ಅದಕ್ಕೂ ಮೀರಿ ದೈವ ಚಿತ್ತ ನಿನ್ನ ಆಶೀರ್ವಾದದಿಂದ ಅವರಿಬ್ರು ಭೇಟಿಯಾಗಬೇಕು ಅಷ್ಟೇ ಎಂದು ಸಂಕೇತ್ನ ತಂದೆ ಶ್ಯಾಮ್ ಸುಂದರ್ ಫೋಟೋ ಮುಂದೆ ಮಾತಾಡ್ತಾ ಇದ್ರೆ, ಇತ್ತ ಬೆಳಗ್ಗೆ ಎದ್ದು ಮೈ ಮುರಿದು ಚಳಿಗೆ ಏಳೋದಕ್ಕೂ ಮನ್ಸು ಬರ್ತಾ ಇಲ್ಲ ಅಂತ ಗೊಣಗೊಣ ಅಂತ ಮತ್ತೆ ಮುಸುಕೊದ್ದು ಮಲಗ್ತಾಳೆ ಸಾನ್ನಿಧ್ಯ. ರಾತ್ರಿ ಬೇರೆ ಸಂಕೇತ್ ಅರಸ್ನ ಬಗ್ಗೆ ಕನ್ಸು ಕಾಣ್ತಾ ಮಲಗಿದ್ದು ಬೇರೆ ಲೇಟು. ಬೆಳಗ್ಗೆ ಚಳಿಗೆ ಮತ್ತೆ ಮಲಗಿ ಎದ್ದಾಗ ಒಂಬತ್ತು ಗಂಟೆ. ಎದ್ದು ನೀಟಾಗಿ ರೆಡಿಯಾಗಿ ಅಜ್ಜಿ ಹೋಟೆಲ್ನಲ್ಲಿ ತಿಂಡಿ ತಿಂದು ತನ್ನ ಗ್ಯಾಂಗು ತಿಂಡಿ ಕೊಡ್ಸಿ ಇವತ್ತು ಮೆಜೆಸ್ಟಿಕ್ ಕಡೆಗೆ ಹೋಗೋಣ, ನಿನ್ನೆ ಎಲ್ಲ ಸಂಕಿ ಮಂಕಿ ಡಾಂಕಿ ಕಾಟದಿಂದ ಎಲ್ಲೂ ಹೋಗೋಕೆ ಆಗಿಲ್ಲ, ಇರೋ ಸ್ವಲ್ಪ ದುಡ್ಡು ಕೂಡ ಖಾಲಿ ಆದ್ರೆ ಕಷ್ಟ ಅಂತ ಅನ್ಕೊಂಡು ಅಜ್ಜಿಗೆ ಹೇಳಿ ಇನ್ನೇನು ಆಚೆಗೆ ಹೊರಡ್ಬೇಕು ಅಷ್ಟರಲ್ಲಿ ಬುಲೆಟ್ ಸೌಂಡ್ ಕೇಳುತ್ತೆ. ಅಯ್ಯೋ, ಇವತ್ತು ಮತ್ತೆ ಬಂದ ಈ ಅರಸ್, ಏನಪ್ಪ ಮಾಡೋದು, ಇರೋದು ಒಂದೇ ಒಂದು ದಾರಿ ಆಚೆಗೆ ಹೋಗೋಕೆ ಅಂತ ಸುತ್ತ ನೋಡ್ತಾಳೆ ಸಾನ್ನಿಧ್ಯ. ಅಲ್ಲಿ ಒಂದು ಸಣ್ಣ ಸಂಧಿ ಕಾಣ್ತಾ ಇದ್ದಂತೆ ಓಯ್ ಬನ್ರೋ ಬೇಗ ಅಂತ ಹೇಳಿ ಸಂಧಿಯಿಂದ ಅವಳು ಆಚೆಗೆ ಹೋಗ್ತಾಳೆ. ಇವನು ಕಾಲೋನಿ ಒಳಗೆ ಬಂದು ಅವಳ ಮನೆ ಮುಂದೆನೆ ಬೈಕ್ ನಿಲ್ಸಿ ಒಮ್ಮೆ ಮನೆ ಕಡೆ ನೋಡಿ ಇನ್ನೂ ಆಚೆಗೆ ಬಂದಿಲ್ಲ ಅನ್ಸುತ್ತೆ ಅಂತ ಅಜ್ಜಿ ಅಂಗಡಿ ಕಡೆಗೆ ಹೋಗ್ತಾನೆ. ಪಾಪ ಅವನಿಗೇನ್ ಗೊತ್ತು, ಬೈಕ್ ಸೌಂಡ್ ಕೇಳ್ತಾ ಇದ್ದಂತೆ ಅವಳು ಸಂಧಿಯಿಂದ ಆಚೆಗೆ ಹೋಗಿದ್ದಾಳೆ ಅಂತ. ಅಜ್ಜಿ ಅಂಗಡಿಗೆ ಬಂದ ಸಂಕೇತ್, ಏನಜ್ಜಿ ಆರಾಮ, ಟೀ ಕೊಡಜ್ಜಿ ಅಂತ ಹೇಳಿ ಫೋನ್ನಲ್ಲಿ ಮಾತಾಡ್ತಾ ಮನೆ ಕಡೆಗೆ ನೋಡ್ತಾ ಇರ್ತಾನೆ. ಅವಳಿರ್ಲಿ, ಮಕ್ಳು ಕೂಡ ಇನ್ನೂ ಎದ್ದಿಲ್ವಾ, ಮಕ್ಕಳ ಮಾತು ಕೂಡ ಕೇಳ್ತಾ ಇಲ್ವಲ್ಲ ಅಂತ ಯೋಚಿಸ್ತಾ ಇದ್ದಾಗ ಅಜ್ಜಿ ಟೀ ತಂದು ಕೊಡುತ್ತೆ. ಆಗ ಎಲ್ಲಜ್ಜಿ ನಿನ್ನೆ ಇದ್ದ ಮಕ್ಳು ಯಾರೂ ಕಾಣ್ತಾ ಇಲ್ಲ ಅಂತ ಕೇಳ್ತಾನೆ ಸಂಕೇತ್. ಆಗ ಅಜ್ಜಿ ಅದಕ್ಕೆ, ಅಯ್ಯೋ ನೀನು ಬರೋ ಐದು ನಿಮಿಷ ಮುಂಚೆ ಎಲ್ಲ ಆಚೆಗೆ ಹೋದ್ರು ರಾಣಿ ಜೊತೆ ಅಂತ ಹೇಳ್ತಾರೆ. ಆಗ ಸಂಕೇತ್, ಅಯ್ಯೋ ಡಾರ್ಲಿಂಗ್ ಜೊತೆ ಮಾತಾಡಿ ಬರೋ ಅಷ್ಟ್ರಲ್ಲಿ ಜಸ್ಟ್ ಮಿಸ್ ಆದೆ ಕಣೆ ಅಂತ ಅಂದ್ಕೊಂಡು ಎಲ್ಲಿಗೆ ಸ್ಕೂಲಿಗೆ ಹೋದ್ರ ಅಂತ ಗೊತ್ತಿದ್ದು ಕೂಡ ಕೇಳ್ತಾನೆ ಸಂಕೇತ್. ಆಗ ಅಜ್ಜಿ, ಅಯ್ಯೋ ಗೊತ್ತಿಲ್ಲಪ್ಪ, ಸ್ಕೂಲಿಗಂತೂ ಹೋಗಿಲ್ಲ, ಎಲ್ಲಿಗೆ ಹೋದ್ರು ಅಂತಾನೂ ಗೊತ್ತಿಲ್ಲ ಅಂತ ಸಂಜೆ ತಿರ್ಗಾಡ್ಕೊಂಡು ವಾಪಸ್ ಬರ್ತಾರೆ ಅಂತ ಗೊತ್ತಿದ್ರು ಕೂಡ ಅಜ್ಜಿ ಕೂಡ ಸುಳ್ಳು ಹೇಳುತ್ತೆ ಸಂಕೇತ್ಗೆ. ಆಗ ಸಂಕೇತ್, ಸರಿ ಅಜ್ಜಿ ಬರ್ತೀನಿ ಅಂತ ಟೀ ದುಡ್ಡು ಕೊಟ್ಟು ಅಲ್ಲಿಂದ ಹೊರಡ್ತಾನೆ. ಬೆಂಗಳೂರಲ್ಲಿ ಎಲ್ಲಿ ಅಂತ ಹುಡ್ಕೋದು ಹುಡ್ಕೋದು ಕಷ್ಟ. ನಾಳೆ ಇನ್ನೂ ಬೇಗ ಬರ್ತೀನಿ, ನಾಳೆ ಅಂತೂ ನೀನು ಮಿಸ್ ಆಗೋ ಚಾನ್ಸೇ ಇಲ್ಲ, ನೋಡೋಣ ನಾಳೆ ನಾನಾ ನೀನಾ ಅಂತ ಅನ್ಕೊಂಡು ಮನೆ ಕಡೆ ಗಾಡಿ ತಿರುಗಿಸ್ತಾನೆ. ಇತ್ತ ಅಂತೂ ಅರಸನಿಗೆ ಯಾಮಾರ್ಸಿ ಬಂದ್ವಿ ಅಂತ ಖುಷಿಯಲ್ಲಿ ಒಬ್ರಿಗೊಬ್ರೆ ಹೈಫೈ ಕೊಟ್ಕೊಂಡು ಮೆಜೆಸ್ಟಿಕ್ ಬಸ್ ಹತ್ತುತ್ತಾರೆ ಸಾನ್ನಿಧ್ಯ ಮತ್ತೆ ಅವಳ ಚಿಲ್ಟಾರಿ ಗ್ಯಾಂಗ್. ಹುಡುಗಿಗೆ ನಾಳೆ ಬಗ್ಗೆ ಯೋಚನೆನೇ ಇಲ್ಲ. ತನ್ನ ಕೈ ಚಳಕದಿಂದ ಪಿಕ್ ಪ್ಯಾಕೆಟ್ ಮಾಡಿ ಮನೆಗ್ ಬಂದು ಅಜ್ಜಿ ಹೋಟೆಲ್ನಲ್ಲಿ ಊಟ ಮಾಡ್ಬೇಕಾದ್ರೆ ಅಜ್ಜಿ ಹೇಳುತ್ತೆ, ಆ ಪೊಲೀಸಪ್ಪ ಮಕ್ಳು ಬಗ್ಗೆ ವಿಚಾರಿಸ್ತಾ ಇದ್ದ, ನೀನು ಹುಷಾರಾಗಿ ಇರಮ್ಮ ರಾಣಿ ಅಂತ. ಆಗ ಸಾನ್ನಿಧ್ಯ, ಅಯ್ಯೋ ಬಿಡಜ್ಜಿ, ಎಂಥ ಪೊಲೀಸ್ ನೋಡಿದೀನಿ, ಇವನ್ ಯಾವ ಸೀಮೆ ಪೊಲೀಸ್ ಅಂತ ತನ್ನ ಗ್ಯಾಂಗ್ ಜೊತೆ ಮಲ್ಗೋಕೆ ಹೋಗ್ತಾಳೆ ಸಾನ್ನಿಧ್ಯ. ಇತ್ತ ಸಂಕೇತ್, ನಾನು ಹೋಗೋದು ಸ್ವಲ್ಪ ಲೇಟ್ ಆಗಿದ್ರಿಂದ ಆ ಕುಳ್ಳಿ ಮಳ್ಳಿ ಕಳ್ಳಿ ನನ್ನಿಂದ ಇವತ್ತು ತಪ್ಪಿಸ್ಕೊಂಡ್ಲು, ಆದ್ರೆ ಮುಂದಿನ ಸಲ ನೀನು ತಪ್ಪಿಸ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ನಾನು ಏನೋ ನೀನು ಸಾಮಾನ್ಯ ಹುಡುಗಿ ಆರಾಮಾಗಿ ಹಿಡಿಬಹುದು ಅನ್ಕೊಂಡೆ, ಆದ್ರೆ ಬಾರಿ ಕಿಲಾಡಿ ಕಣೆ ನೀನು, ಆದ್ರೂ ಮೆಚ್ಚಲೇಬೇಕು, ಈ ಪೊಲೀಸ್ಗೆ ಸರಿಯಾದ ಜೋಡಿ ನೀನೇ ಕಣೆ, ನನ್ನ ರಾಣಿ ನೀನು, ನಾಳೆ ಮಿಸ್ ಆಗೋ ಚಾನ್ಸೇ ಇಲ್ಲ ಎಂದು ಅವಳ ಬಗ್ಗೆನೆ ಮಾತಾಡ್ತಾ ಮಲಗ್ತಾನೆ ಸಂಕೇತ್. ಕಾಲೋನಿಯಲ್ಲಿ ಸಾನ್ನಿಧ್ಯ ಕೂಡ ಅದೇ ತರ ಯೋಚಿಸ್ತಿದ್ದಾಳೆ, ಇವತ್ತೇನೋ ತಪ್ಪಿಸ್ಕೊಂಡೆ, ನಾಳೆಯೂ ಮತ್ತೆ ಬಂದ್ರೆ ಏನ್ ಮಾಡೋದು ಅಂತ. ಅಥವಾ ಚಿಂಟು ಹೇಳ್ದಂತೆ ಅವನಿಗೆ ನನ್ ಮೇಲೆ ಲವ್ ಶುರುವಾಗಿದ್ಯಾ, ಅದಕ್ಕೆ ಕೆಲ್ಸ ಬಿಟ್ಟು ಇಲ್ಲಿ ಬಂದು ಕೂತ್ಕೋತಿದಾನ. ಅಪ್ಪ ದೇವ್ರೇ, ನನ್ನಿಂದ ಅಜ್ಜಿನೂ ಕಿತ್ಕೊಂಡೆ, ಹುಟ್ಟಿಸ್ದವ್ರಿಗೂ ನಾನು ಬೇಡದ ಕೂಸಾದೆ. ಈಗ ಹೇಗೋ ಕೆಲ್ಸ ಮಾಡಿ ಪ್ರಾಮಾಣಿಕವಾಗಿ ದುಡ್ಡು ತಿನ್ನೋಣ ಅಂದ್ರೆ ಈ ನನ್ನ ರೂಪವೇ ನನಗೆ ಶಾಪವಾಗಿದೆ. ಈ ಥರ ಪಿಕ್ ಪ್ಯಾಕೆಟ್ನಂತ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೆ. ಈಗ ಅದಕ್ಕೂ ಕಲ್ ಹಾಕೋದಕ್ಕೆ ಆ ಪೊಲೀಸನ್ನು ಶನಿ ನನ್ನ ಬೆನ್ನಿಗೆ ಬಿದ್ದಿದೆ. ನೋಡೋ ಗಣಿ, ನಾಳೆ ಆ ವಯ್ಯ ಪೊಲೀಸ್ ಮತ್ತೆ ಇಲ್ಲಿಗೆ ಬರ್ದಂತೆ ಮಾಡು ಗಣಿ, ಇಲ್ಲಾಂದ್ರೆ ನಿನ್ ಜೊತೆ ಟೂ ಟೂ ಮತ್ತೆ ನಿನ್ನ ಹುಂಡಿಗೂ ಒಂದ್ ರೂಪಾಯಿ ಕೂಡ ಹಾಕಲ್ಲ ನೋಡು, ಯೋಚನೆ ಮಾಡೋ ಗಣಿ. ಮಹಾರಾಜ ದೇವ್ರೆ, ನೋಡೋಣ ನಾಳೆ ಗಣಿ ಯಾರಿಗೆ ಸಪೋರ್ಟ್ ಮಾಡ್ತಾನೆ ಅಂತ.
ಬೆಳಿಗ್ಗೆ ಮಾಮೂಲ್ನಂತೆ ಎದ್ದ ಸಂಕೇತ್ ಎದ್ದು ಫ್ರೆಶ್ ಆಗಿ ರೆಡಿ ಆಗ್ತಾನೆ. ವರ್ಕೌಟ್ ಜಾಗಿಂಗ್ ಎಲ್ಲ ಕ್ಯಾನ್ಸಲ್ ಮಾಡಿ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ತನ್ನ ಫೋನ್ ತಗೊಂಡು ಕೆಳಗಡೆಗೆ ಬರ್ತಾನೆ. ಟೈಮ್ ನೋಡಿ ಕಾಫಿ ಕುಡ್ದು ಹೋಗೋಣ ಅಂತ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದಾಗ ಸಂಕೇತ್ಗೆ ಅವನ ಅಪ್ಪನಿಂದ ಕಾಲ್ ಬರುತ್ತೆ. ಇದೇನಿದು ಅಪ್ಪ ಇಷ್ಟು ಬೆಳಗ್ಗೆಯೇ ಫೋನ್ ಮಾಡ್ತಿದಾರೆ ಅಂತ ರಿಸೀವ್ ಮಾಡ್ತಾನೆ. ಆ ಕಡೆಯಿಂದ ಅವರಪ್ಪ, ನಿನ್ನ ಅಜ್ಜಿಗೆ ತುಂಬಾ ಹುಷಾರಿಲ್ಲ, ನಿನ್ನ ಮತ್ತೆ ಸುಮತಿನ ನೋಡ್ಬೇಕು ಅಂತ ಹೇಳ್ತಿದ್ದಾರೆ, ನೀನು ಮತ್ತೆ ಸುಮತಿ ಸಿದ್ಧಾರ್ಥನ ಕರ್ಕೊಂಡು ಬೇಗ ಬನ್ನಿ ಅಂತ ಹೇಳ್ತಾರೆ. ಸರಿಯಪ್ಪ, ಆದಷ್ಟು ಬೇಗ ಬರ್ತೀವಿ ಅಂತ ಹೇಳಿ ಫೋನ್ ಕಟ್ ಮಾಡಿ ಅತ್ತೆನ ಎಬ್ಸೋಕೆ ಹೋಗ್ತಾನೆ. ಡಾರ್ಲಿಂಗ್, ಅಜ್ಜಿಗೆ ಹುಷಾರಿಲ್ಲ ಅಂತೆ, ಬೇಗ ಬನ್ನಿ ಅಂತ ಅಪ್ಪ ಹೇಳಿದ್ರು, ಬೇಗ ರೆಡಿಯಾಗಿ ಅತ್ತೆ ಅಲ್ಲೇ ಹೋಗ್ತಾ ಹೋಟೆಲ್ನಲ್ಲಿ ತಿಂಡಿ ತಿನ್ನೋಣ ಅಂತ ಹೇಳ್ತಾನೆ. ಸರಿ ಕಣೋ, ಐದ್ ನಿಮಿಷ ಅಂತ ಹೇಳಿ ಮೂರು ಜನ ರೆಡಿಯಾಗಿ ಸಂಕೇತ್, ಸುಮತಿ, ಸಿದ್ಧಾರ್ಥ್ ಮೈಸೂರಿಗೆ ಹೋಗ್ತಾರೆ. ಇತ್ತ ಕಾಲೋನಿಯಲ್ಲಿ ದಿಢೀರಂತ ಎದ್ದು ಟೈಮ್ ನೋಡ್ತಾಳೆ ಸಾನ್ನಿಧ್ಯ. ಬೆಳಗ್ಗೆ ಆರು ಗಂಟೆ. ಇವತ್ತು ಕೂಡ ಆ ಮಂಕಿ ಸಂಕಿ ಡಾಂಕಿ ಬರೋ ಅಷ್ಟ್ರಲ್ಲಿ ಕಾಲೋನಿಯಿಂದ ಆಚೆಗೆ ಹೋದ್ರೆ ಸಾಕು, ಆಮೇಲೆ ಆರಾಮಾಗಿ ಬರಬಹುದು ಅಂತ ಲೆಕ್ಕ ಹಾಕಿ ಬೇಗ ಎದ್ದು ತನ್ನ ಗ್ಯಾಂಗ್ನ ಕೂಡ ಎಬ್ಬಿಸ್ತಾಳೆ. ಅವರು, ಅಕ್ಕೋ ಇಷ್ಟ್ ಬೇಗ ಯಾಕಕ್ಕ ಎಬ್ಬಿಸ್ತಿದ್ಯಾ, ಇನ್ನೂ ಸ್ವಲ್ಪ ಹೊತ್ತು ಮಲಗ್ತೀವಿ ಅಂತ ಬೆಡ್ಶೀಟ್ ಹೊತ್ಕೊಂಡ್ರೆ, ಲೋ ಎದೇಳ್ರೋ, ಮತ್ತೆ ಆ ಪೊಲೀಸ್ ಬಂದ್ರೆ ಕಷ್ಟ ಎಂದು ಸಾನ್ನಿಧ್ಯ ಹೇಳಿದ ಕೂಡ್ಲೆ ಎಲ್ರು ಎದ್ದು ಮುಖ ತೊಳೆದು ರೆಡಿ ಆಗ್ತಾರೆ. ಸ್ನಾನ ಎಲ್ಲ ಏನೂ ಇಲ್ಲ, ಮೂರ್ ದಿನಕ್ಕೆ ಒಂದ್ಸಲನೇ ಅಷ್ಟೇ ಅವ್ರು ಸ್ನಾನ ಮಾಡೋದು. ಮುಖ ತೊಳ್ಕೊಂಡು ಎಲ್ಲ ರೆಡಿಯಾಗಿ ಆಚೆಗ್ ಬಂದು ಸುತ್ತ ನೋಡಿ ಅಜ್ಜಿ ಹೋಟೆಲ್ ಕಡೆಯೂ ನೋಡಿ, ಸದ್ಯ ಅವನಿನ್ನೂ ಬಂದಿಲ್ಲ, ಬಂದ್ರು ಬೇಗ ಬೇಗ ಅಂತ ಹೇಳಿ ಅಜ್ಜಿ ಅಂಗಡಿಲಿ ತಿಂಡಿ ತಿಂದು ಸಂಜೆ ದುಡ್ಡು ಕೊಡ್ತೀನಿ ಅಜ್ಜಿ ಅಂತ ಹೇಳಿ ಅಲ್ಲಿಂದ ಅವಳ ಚೀಲ್ಟಾರಿ ಗ್ಯಾಂಗ್ ಜೊತೆ ಹೊರಡ್ತಾಳೆ. ಅಲ್ಲಿಂದ ಹೊರಟು ಮಾಲ್ಗೆ ಹೋಗಿ ಅಲ್ಲಿ ತಮ್ಮ ಕೈ ಚಳಕ ತೋರಿಸಿ ಮತ್ತೆ ಅಲ್ಲಿಂದ ಮಂಗಳವಾರ ಅಂತ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಎಷ್ಟು ನಯ ನಾಜೂಕಾಗಿ ತಮ್ಮ ಕೈ ಚಳಕ ತೋರಿಸ್ತಾಳೆ ಅಂದ್ರೆ, ನಮ್ಮ ಬ್ರಿಲಿಯಂಟ್ ರಾಣಿ ಬರೇ ಹುಡುಗರನ್ನ ಮಾತ್ರ ಅಲ್ಲ, ಶ್ರೀಮಂತ ಆಂಟಿಗಳನ್ನ ಕೂಡ ಬಿಡಲ್ಲ. ಅವಳ ಮುದ್ದಾದ ಮುಖ, ಮುಗ್ಧತೆ ಸೂಸು ಅವಳ ಕಣ್ಣುಗಳು, ಅವಳ ಮಾತುಗಳಿಂದ ಕೂಡ ಆಂಟಿಗಳನ್ನ ಯಾಮಾರ್ಸಿ ಒಮ್ಮೆ ದುಡ್ಡು ಕೇಳಿ ಪಡೆದ್ರೆ ಇನ್ನೊಮ್ಮೆ ಕದ್ದು ತರ್ತಾ ಇದ್ಲು. ಹಾಗಂತ ನಮ್ ಹುಡ್ಗಿ ಕೆಟ್ಟವಳ ಹೇಳಿ ನೀವೇ? ಒಳ್ಳೆವಳೆ ತಾನೆ. ದುಡ್ಡು ಇರೋರಿಗೆ ಕೊಡೋ ಮನಸ್ಸು ಇರೋಲ್ಲ. ಅದಕ್ಕೆ ನಮ್ಮ ರಾಣಿ ಕೈ ಚಳಕ ತೋರ್ಸೋದು ಅದು ತಪ್ಪಾ? ತಪ್ಪಿದ್ರೆ ಹೇಳಿ, ನಮ್ ಹುಡ್ಗಿ ಬದ್ಲಾಗ್ತಾಳೆ, ತಪ್ಪಲ್ಲ ಅಲ್ವಾ? ಅವಳು ಅವಳ ಗ್ಯಾಂಗ್ ಜೊತೆ ಸೇರ್ಕೊಂಡು ಈ ರೀತಿ ಕೆಲಸ ಮಾಡ್ತಾ ಇರೋದು ಹೊಟ್ಟೆಗಾಗಿ ಮತ್ತೆ ಗೇಣು ಬಟ್ಟೆಗಾಗಿ ಮಾತ್ರವೇ.
ಇತ್ತ ಮೈಸೂರಿಗೆ ಬಂದ ಸಂಕೇತ್ ನೇರವಾಗಿ ಹಾಸ್ಪಿಟಲ್ ಮುಂದೆ ಕಾರ್ ಪಾರ್ಕಿಂಗ್ ಮಾಡಿ ಅಜ್ಜಿನ ನೋಡೋಕೆ ಹೋಗ್ತಾನೆ. ಅವನ ಹಿಂದೆಯೇ ಸುಮತಿ, ಸಿದ್ಧಾರ್ಥ್ ಕೂಡ ಹೋಗ್ತಾರೆ. ಇನ್ನು I C ಯುನಲ್ಲೇ ಇದ್ದಾರೆ. ಡಾಕ್ಟರ್ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಹೇಳಿದ್ದಾರೆ. ಇನ್ನೂ ಅಜ್ಜಿಗೆ ಪ್ರಜ್ಞೆ ಬಂದಿಲ್ಲ, ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ, ಜೀವಕ್ಕೆ ಅಪಾಯ ಇಲ್ಲ ಅಂತ ಕೂಡ ಹೇಳಿದ್ದಾರೆ. ರಾತ್ರಿ ಇದ್ದಕ್ಕಿದ್ದಂತೆ ಎದೆ ನೋವು ಅಂತ ಹೇಳಿದ್ರು. ರಾತ್ರಿ ಹನ್ನೆರಡು ಗಂಟೆಗೆ ಕರ್ಕೊಂಡು ಬಂದು ಅಡ್ಮಿಟ್ ಮಾಡಿದ್ದು. ಅದಕ್ಕೆ ಬೆಳಗ್ಗೆಯೇ ಫೋನ್ ಮಾಡಿದ್ದು. ರಾತ್ರಿ ಅಷ್ಟೊತ್ತಲ್ಲಿ ಫೋನ್ ಬೇಡ ಅಂತ ಬೆಳಗ್ಗೆ ಫೋನ್ ಮಾಡಿದ ಅಂತ ಹೇಳ್ತಾರೆ ಸಂಕೇತ್ನ ತಂದೆ ಶ್ಯಾಮ್ ಸುಂದರ್. ಸರಿಯಪ್ಪ, ನೀವು ಏನು ತಿಂದಿಲ್ಲ ಅನ್ಸುತ್ತೆ, ನೀವು ಹೋಗಿ ಹಾಸ್ಪಿಟಲ್ ಕ್ಯಾಂಟೀನಲ್ಲಿ ಟಿಫನ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿ ಅವರನ್ನ ಕಳಿಸ್ತಾನೆ ಸಂಕೇತ್. ಅವರು ಟಿಫನ್ ಮಾಡಿ ಬರೋ ಅಷ್ಟರಲ್ಲಿ ಅಜ್ಜಿಗೆ ಪ್ರಜ್ಞೆ ಬಂದಿದೆ, ವಾರ್ಡ್ಗೆ ಶಿಫ್ಟ್ ಮಾಡಿದೀವಿ ಅಂತ ಜಾಸ್ತಿ ಮಾತಾಡ್ಸಿ ಆಯಾಸ ಮಾಡಬೇಡಿ ಅಂತ ಹೇಳಿ ಹೋಗ್ತಾರೆ ಡಾಕ್ಟರ್. ಅವರು ಹೇಳ್ತಿದ್ದಂತೆ ಇವರೆಲ್ಲರೂ ವಾರ್ಡ್ ಕಡೆಗೆ ಹೋಗ್ತಾರೆ. ಅಮ್ಮ ಈಗ ಹೇಗಿದೀಯಾ, ಯಾಕಮ್ಮ ಅಂತ ಯೋಚನೆ ಏನು ನಿನಗೆ ಅಂತ ಸುಮತಿ ಕೇಳ್ತಾಳೆ. ಏನೂ ಆಗಿಲ್ಲ ಸುಮಾ, ವಯಸ್ಸಾಯ್ತು, ಸಂಕೇತ್ ಮದ್ವೆ ನೋಡ್ಬೇಕು ಅನ್ನೋ ಆಸೆ, ಅದಕ್ಕೆ ಮತ್ತೆ ಬದುಕ್ ಬಂದೆ ಅಂತ ಸಂಕೇತ್ ನನ್ನ ಆಸೆನ ಈಡೇರಿಸ್ತೀಯ ಅಲ್ವಾ ಅಂತ ಕೇಳ್ತಾರೆ ಅಜ್ಜಿ. ಬೇಗ ನನ್ಗೋಸ್ಕರ ಮದ್ವೆ ಮಾಡ್ಕೊಳ್ಳು ಅಂತ ಅವನ ಕೈನ ಕೈಯಲ್ಲಿ ತಗೊಂಡು ಕೇಳ್ತಾರೆ. ಆಗ ಸಂಕೇತ್, ಅಯ್ಯೋ ಅಜ್ಜಿ ಇಷ್ಟೇನಾ, ಆದಷ್ಟು ಬೇಗ ಮದ್ವೆ ಆಗ್ತೀನಿ ಬಿಡಜ್ಜಿ, ಆದ್ರೆ ನಾನು ತೋರ್ಸೋ ಹುಡ್ಗಿನ ನೀವು ಒಪ್ಕೊಳ್ಬೇಕು ಆಯ್ತಾ ಅಂತ ಹೇಳ್ತಾನೆ. ಆಗ ಅಜ್ಜಿ, ಅಂದ್ರೆ ನೀನು ಬೆಂಗಳೂರಿಗೆ ಹೋಗಿದ್ದು ಅಲ್ಲಿ ಹುಡ್ಗಿ ಹುಡ್ಕೋದಕ್ಕ ಅಥವಾ ಕೆಲ್ಸ ಮಾಡೋಕ ಅಂತ ಅವನು ಕಿವಿ ಹಿಂಡುತ್ತಾರೆ. ಆಗ ಸಂಕೇತ್, ಅಯ್ಯೋ ಅಜ್ಜಿ ಕಿವಿ ನೋವಾಗತ್ತೆ ಬಿಡಜ್ಜಿ, ನಾನು ಹೋಗಿದ್ದು ಕೆಲ್ಸಕ್ಕೆ, ಆದ್ರೆ ಅಲ್ಲಿ ಈ ಅರಸನಿಗೆ ರಾಣಿ ಸಿಕ್ಕಿದ್ಲು ಅಷ್ಟೇ ಅಂತ ಹೇಳ್ತಾನೆ ಸಂಕೇತ್. ಆಗ ಸುಮತಿ, ಹ್ಞೂ ಅಮ್ಮ ನಾನು ಕೂಡ ನೋಡಿದೀನಿ, ತುಂಬಾ ಮುದ್ದಾಗಿದ್ದಾಳೆ, ಒಳ್ಳೆ ಸಕ್ಕರೆ ಗೊಂಬೆ ತರ, ನಿಮ್ಗೂ ಖಂಡಿತ ಇಷ್ಟ ಆಗ್ತಾಳೆ, ಆದ್ರೆ ಆ ಹುಡ್ಗಿ ಅನಾಥೆ, ತುಂಬಾ ಒಳ್ಳೆ ಹುಡ್ಗಿ ಅಂತ ಅವತ್ತು ದೇವಸ್ಥಾನದಲ್ಲಿ ನಡೆದದ್ದನ್ನೆಲ್ಲ ಹೇಳ್ತಾರೆ ಸುಮತಿ ಅವರು. ಆಗ ಹೌದಾ ಸರಿನಪ್ಪ, ನಿನ್ನ ಇಷ್ಟವೇ ನಮ್ಮೆಲ್ಲರ ಇಷ್ಟ ಅಂತ ಹೇಳ್ತಾರೆ ಮನೆಯವರು. ಆದಷ್ಟು ಬೇಗ ಕರ್ಕೊಂಡು ಬಾ, ನಾವು ನೋಡ್ತೀವಿ ಅಂತ ಅವರೆಲ್ಲರೂ ಹೇಳ್ತಾರೆ. ಆದ್ರೆ ಅವರ ಅಪ್ಪನಿಗೆ ಒಳಗೊಳಗೆ ಪಾಪ ಪ್ರಜ್ಞೆ ಕಾಡತ್ತೆ. ಆದಷ್ಟು ಬೇಗ ಅವಳು ಎಲ್ಲಿದ್ದಾಳೆ ಅಂತ ತಿಳ್ಕೊಂಡು ಇರೋ ವಿಷಯನ ಸಂಕೇತ್ ಹತ್ರ ಹೇಳಿ ಒಪ್ಪಿಸ್ಬೇಕು ಅಂತ ಅಂದ್ಕೊಳ್ತಾರೆ ಶ್ಯಾಮ್ ಸುಂದರ್. ನೋಡೋಣ, ಈ ಸಲ ಇಬ್ರು ಭೇಟಿಯಾಗೋಕೆ ವಿಧಿ ಬಿಡ್ಲಿಲ್ಲ, ಮುಂದೆ ದೇವ್ರ ಆಟ ಬಲ್ಲೋರ್ಯಾರು ಅಲ್ವಾ?
ಸಂಕೇತ್ ತನ್ನ ಹುಡುಗಿಗೆ ತನ್ನ ಪ್ರೀತಿಯನ್ನ ಹೇಳಿ ಅವಳನ್ನ ಒಪ್ಸಿ ಮದ್ವೆ ಆಗ್ತಾನ ಅಥವಾ ಅವರ ಅಪ್ಪ ಹುಡುಕಿರೋ ಹುಡುಗಿಯನ್ನ ಮದ್ವೆ ಆಗ್ತಾನ ಅಂತ. ಇತ್ತ ಅಜ್ಜಿಗೆ ಸ್ವಲ್ಪ ಹುಷಾರಾದ್ಮೇಲೆ ಅಜ್ಜಿನ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಮನೆ ಕರ್ಕೊಂಡು ಬಂದು ಅಜ್ಜಿಯ ಆರೈಕೆ ಮಾಡಿ ಜೊತೆಗೆ ಅವರ ಮನೆಯವ್ರ ಜೊತೆಗೆ ಕೂಡ ಸಂತೋಷವಾಗಿ ಕಾಲ ಕಳೀತಾನೆ ಸಂಕೇತ್. ಅವನ ಅತ್ತೆ ಕೂಡ ಸಂಕೇತ್ ಜೊತೆ ಮೈಸೂರಲ್ಲೇ ಇರ್ತಾರೆ. ಆದ್ರೆ ಸಿದ್ಧಾರ್ಥ್ ಮಾತ್ರ ಅವನ ಕೆಲಸದ ಸಲುವಾಗಿ ಬೆಂಗಳೂರಿಗೆ ವಾಪಸ್ ಬರ್ತಾನೆ. ಸಂಕೇತ್ ತನ್ನ ಅಪ್ಪ, ಚಿಕ್ಕಪ್ಪ ಮತ್ತೆ ತಮ್ಮನ್ ಜೊತೆ ತನ್ನ ಕಂಪನಿಗಳಿಗೆ ಹೋಗಿ ಅಲ್ಲಿನ ವ್ಯವಹಾರವನ್ನೆಲ್ಲ ನೋಡಿ ಕೆಲವೊಂದು ಟಿಪ್ಸ್ ಮತ್ತೆ ಬದಲಾವಣೆಗಳನ್ನ ಮಾಡಿ ಬರ್ತಾ ಇದ್ದ. ಅವನು ಒಂದು ಸಲ ಆಫೀಸ್ಗೆ ಭೇಟಿ ಕೊಟ್ರೆ ಸಾಕು, ಅಲ್ಲಿ ನಡೆಯೋ ಅವ್ಯವಹಾರಗಳನ್ನ ಸರಿಪಡಿಸಿ ತಮ್ಮ ಕಂಪ್ನಿಗೆ ಮೋಸ ಮಾಡಿದವನಿಗೆ ಅವನ ರೀತಿಯಲ್ಲೇ ಸರಿಯಾಗಿ ಶಿಕ್ಷೆ ಕೊಡ್ತಾ ಇದ್ದ. ಅದ್ರಿಂದಲೇ ಯಾರು ಕೂಡ ಅವರ ಕಂಪ್ನಿಯಲ್ಲಿ ಮೋಸ ಮಾಡೋ ಧೈರ್ಯವನ್ನ ಮಾಡ್ತಾ ಇರ್ಲಿಲ್ಲ. ಕೆಲ್ಸ ಅಂತ ಬಂದ್ರೆ ಒಂಥರ ರಾವಣ ಅವನು. ಮೋಸ ಮಾಡೋರಿಗೆ, ಭ್ರಷ್ಟರಿಗೆ ಶಿಕ್ಷೆ ಕೊಡೋಕೆ ಮುಂದಾಗ್ತಿದ್ದ. ಅವನು ಆಫೀಸ್ಗೆ ಬರ್ತಿದ್ದಾನೆ ಅಂದ್ರೆ ಎಲ್ಲ ಅಪ್ಡೇಟ್ ಮಾಹಿತಿ ಅವನ ಚೇಂಬರ್ ಟೇಬಲ್ನಲ್ಲಿ ಇರಬೇಕು. ಎಲ್ಲವನ್ನ ಕೂಲಂಕುಷವಾಗಿ ಪರಿಶೀಲಿಸಿ ಕ್ರಮ ತೆಗೆದುಕೊಳ್ತಿದ್ದ. ಎಲ್ಲವನ್ನ ಒಂದು ಹಂತಕ್ಕೆ ತಂದು ಅಪ್ಪ, ಚಿಕ್ಕಪ್ಪ ಮತ್ತೆ ತಮ್ಮನಿಗೆ ಎಲ್ಲವನ್ನ ಹೇಳಿ ಹೀಗ್ ಹೀಗ್ ಮಾಡಿ ಅಂತ ಕೆಲವೊಂದು ಸಲಹೆಗಳನ್ನ ಕೊಡ್ತಾ ಇದ್ದ. ಹೊರಗಡೆ ಎಲ್ಲ ಅಷ್ಟು ಸ್ಟ್ರಿಕ್ಟ್ ಆಗಿ ಇರೋ ಸಂಕೇತ್ ಮನೆಯಲ್ಲಿ ಅವನ ವರಸೆಯೇ ಬೇರೆ ಇರ್ತಾ ಇತ್ತು. ಮನೆಯವರೆಲ್ಲರ ಜೊತೆ ತಮಾಷೆ, ತುಂಟಾಟ, ಮಾತು, ಹರಟೆ, ನಗು ಎಲ್ಲ. ಅವನು ಇದ್ರೆ ಮನೆಯವರ ಎಲ್ಲರ ಮುಖದಲ್ಲೂ ನಗು. ಮನೆಯೂ ಕೂಡ ಅಷ್ಟೇ ಲವಲವಿಕೆಯಿಂದ ಇರ್ತಾ ಇತ್ತು. ತಮ್ಮಂದ್ರು ಸುಶಾಂತ್, ಅನಿಕೇತ್ ಮತ್ತೆ ಧಾತ್ರಿ ಜೊತೆ ಖುಷಿ ಖುಷಿಯಾಗಿ ಇರ್ತಾ ಇದ್ದ. ಧಾತ್ರಿಯಂತೂ, ಅಣ್ಣ ನೀನು ಬೆಂಗಳೂರಿಗೆ ಹೋಗ್ಬೇಡ ಕಣೋ, ಇಲ್ಲಿಗೆ ಟ್ರಾನ್ಸ್ಫರ್ ತಗೋ, ಇಲ್ಲಾಂದ್ರೆ ನಾನೇ ಬೆಂಗಳೂರಿಗೆ ಬರ್ತೀನಿ ಅಷ್ಟೇ, ಅಲ್ಲೇ ಕಾಲೇಜಿಗೆ ಅಡ್ಮಿಷನ್ ಆಗ್ತೀನಿ ಅಷ್ಟೇ ಎಂದು ಹೇಳಿದ್ರೆ ಅನಿಕೇತ್ ಕೂಡ, ಹೂ ಕಣೋ ಸಂಕಿ, ನೀನು ಇಲ್ಲ ಅಂದ್ರೆ ಮನೆಯೆಲ್ಲ ಬಿಕ್ಕು ಅನ್ಸತ್ತೆ, ಮನೆಯಲ್ಲಿ ಎಲ್ರೂ ಕೂಡ ಅದೇ ಮಾತನ್ನ ಹೇಳ್ತಾರೆ ಅಂತ ಹೇಳ್ತಾನೆ. ಆಗ ಸಂಕೇತ್, ಸರಿ ಸರಿ, ಇನ್ನೊಂದು ಆರು ತಿಂಗಳು ಅಷ್ಟೇ, ಅಲ್ಲಿ ಕೆಲಸ ಮಾಡಿ ಇಲ್ಲಿಗೆ ಟ್ರಾನ್ಸ್ಫರ್ ತಗೋತೀನಿ, ನನ್ ರಜಾ ಕೂಡ ಮುಗೀತು, ನಾಳೆ ಸಂಜೆ ನಾನು ಮತ್ತೆ ಅತ್ತೆ ಹೊರಡ್ತೀವಿ ಅಂತ ಹೇಳಿ ಅಜ್ಜಿ ಕಡೆ ತಿರುಗಿ, ಅಜ್ಜಿ ಇನ್ನೊಂದ್ ಸ್ವಲ್ಪ ದಿನ ಅಷ್ಟೇ, ನಿಮ್ ಮೊಮ್ಮಗಳನ್ನ ಕರ್ಕೊಂಡು ಬರ್ತೀನಿ ಆಯ್ತಾ, ಜಾಸ್ತಿ ಯೋಚನೆ ಮಾಡ್ಬೇಡಿ, ನನ್ ಮದ್ವೆ ಏನು, ಧಾತ್ರಿ ಮದ್ವೆ ಆಗಿ ಅವಳ ಮಕ್ಳು ದೊಡ್ಡೋರು ಆಗೋವರೆಗೂ ಏನೂ ಆಗಲ್ಲ ಅಂತ ಅಜ್ಜಿಯ ಕೆನ್ನೆ ಹಿಂಡಿ ಹೇಳ್ತಾನೆ ಸಂಕೇತ್. ತನ್ನ ಅಮ್ಮನಿಗೆ, ಅಮ್ಮ ಬೇಗ ಬೇಗ ಬಿಸಿ ಬಿಸಿ ಅಡ್ಗೆ ಮಾಡಿ ಅಮ್ಮ, ಊಟ ಮಾಡಿ ರೆಸ್ಟ್ ಮಾಡ್ತೀನಿ ಅಂತ ಹೇಳ್ತಾನೆ. ಅಷ್ಟ್ರಲ್ಲಿ ಅವನ ಅಪ್ಪ ಚಿಕ್ಕಪ್ಪ ಕೂಡ ಬರ್ತಾರೆ.
ಅವನ ಅಪ್ಪ, ಸಂಕೇತ್, ನನಗೆ ಬೆಂಗಳೂರಲ್ಲಿ ಸ್ವಲ್ಪ ಕೆಲಸ ಇದೆ, ನಾನು ನಿಮ್ ಜೊತೆಗೆ ಬೆಂಗಳೂರಿಗೆ ಬರ್ತೀನಿ ಅಂತ ಹೇಳ್ತಾರೆ. ಆಗ ಸರಿಯಪ್ಪ ಆಯ್ತು ಹೋಗೋಣ ಅಂತ ಹೇಳಿ ಅಡ್ಗೆ ಆಗೋವರೆಗೂ ಅಲ್ಲೇ ಹರಟೆ ಹೊಡಿತಾ ಮಾತಾಡ್ಕೊಂಡು ಕೂತಿದ್ದು ಊಟ ಮಾಡಿ ರೆಸ್ಟ್ ಮಾಡೋಕೆ ತನ್ನ ರೂಮಿಗೆ ಹೋಗಿ ಮಂಚದ ಮೇಲೆ ಅಂಗಾತ ಮಲ್ಕೊಂಡು ತನ್ನ ಫೋನ್ನಲ್ಲಿದ್ದ ಸಾನ್ನಿಧ್ಯಳ ಫೋಟೋ ನೋಡಿ ಮಾತಾಡ್ತಾ ಹಾಗೆ ನಿದ್ರೆಗೆ ಜಾರ್ತಾನೆ ಸಂಕೇತ್. ಸಾನ್ನಿಧ್ಯ ಕೂಡ ಪೊಲೀಸ್ ಕಾಟ ಇಲ್ಲದೆ ಆರಾಮಾಗೇ ಇದ್ದಾಳೆ. ಆದ್ರೂ ಅವಳಿಗೆ ಏನೋ ಒಂಥರ ಪಾಪ ಪ್ರಜ್ಞೆ ಕಾಡ್ತಾ ಇತ್ತು. ಅಜ್ಜಿ ಕಷ್ಟ ಆದ್ರೂ ಕೂಡ ನನ್ನನ್ನ ಏಳನೇ ಕ್ಲಾಸ್ವರೆಗೂ ಚೆನ್ನಾಗೇ ಓದ್ಸಿದ್ಲು. ಆದ್ರೆ ಈ ಮಕ್ಳಿಗೆ ಎಜುಕೇಶನ್ ಕೊಡ್ಸೋಕೆ ಆಗ್ತಿಲ್ಲ ನನ್ಗೆ. ಹೇಗಾದ್ರೂ ಮಾಡಿ ಈ ಸಲ ಜಾಸ್ತಿ ದುಡ್ಡು ಪಿಕ್ ಪ್ಯಾಕೆಟ್ ಮಾಡಿ ಅವರನ್ನ ಶಾಲೆಗೆ ಸೇರಿಸ್ಬೇಕು ಅಂತ ಯೋಚನೆ ಮಾಡ್ತಿರ್ತಾಳೆ ಸಾನ್ನಿಧ್ಯ. ಅಷ್ಟ್ರಲ್ಲೇ ಅಲ್ಲಿಗ್ ಬಂದ ಚಿಂಟು, ಏನಕ್ಕ ಅಷ್ಟೊಂದು ಡೀಪ್ ಆಗಿ ಯೋಚನೆ ಮಾಡ್ತಿದ್ಯಾ ಅಂತ ಕೇಳ್ತಾನೆ. ಅದಕ್ಕೆ ಸಾನ್ನಿಧ್ಯ, ಲೋ ಚಿಂಟು, ಬೇರೆ ಮಕ್ಳು ತರ ನಿಮ್ಗೂ ಸ್ಕೂಲಿಗೆ ಹೋಗ್ಬೇಕು ಅಂತ ಅನ್ಸುತ್ತಾ ಅಂತ ಕೇಳ್ತಾಳೆ. ಆಗ ಸಾನ್ನಿಧ್ಯ ಕಡೆ ತಿರುಗಿ, ಈಗ ಯಾಕಕ್ಕ ಈ ಪ್ರಶ್ನೆ, ನಾವು ಓದ್ತೀವಿ ಅಂದ್ರೆ ಓದ್ಸೋಕೆ ನಮ್ಗೆ ಅಪ್ಪ ಅಮ್ಮ ಇದ್ದಾರಾ, ಆ ಅದೃಷ್ಟ ನಮ್ಗಿಲ್ಲ ಬಿಡಕ್ಕ ಅಂತ ಹೇಳ್ತಾನೆ ಚಿಂಟು. ಆಗ ಅಲ್ಲ ಕಣೋ, ನನ್ನನ್ನ ಸಾಕಿದ ಅಜ್ಜಿ ನನ್ನ ಕಷ್ಟಪಟ್ಟು ಏಳನೇ ತರಗತಿವರೆಗೂ ಓದ್ಸಿದ್ಲು. ಆಮೇಲೆ ನಾನೇ ಕಷ್ಟಪಟ್ಟು ಹತ್ತನೇ ಕ್ಲಾಸ್ವರೆಗೂ ಓದ್ದೆ. ಆದ್ರೆ ನಿಮ್ಮನ್ನೆಲ್ಲ ನನ್ನಿಂದ ಓದ್ಸೋಕೆ ಆಗ್ತಿಲ್ವಲ್ಲ ಅಂತ ಯೋಚನೆ ಮಾಡ್ತಿದ್ದೆ. ಅದಕ್ಕೆ ಈ ಸಲ ಜಾಸ್ತಿ ದುಡ್ಡನ್ನ ಪಿಕ್ ಪ್ಯಾಕೆಟ್ ಮಾಡಿ ನಿಮ್ಮನ್ನ ಸ್ಕೂಲಿಗೆ ಸೇರಿಸ್ತೀನಿ ಕಣ್ರೋ, ಚೆನ್ನಾಗಿ ಓದಿ, ನೀವು ನಂತರ ಆಗೋದು ಬೇಡ ಅಂತ ಕಣ್ಣು ತುಂಬಿಕೊಳ್ತಾಳೆ ಸಾನ್ನಿಧ್ಯ. ಆಗ ಚಿಂಟು ಅವಳ ಕಣ್ಣೀರನ್ನ ಒರೆಸಿ, ಅಳ್ಬೇಡ ಅಕ್ಕ, ನಮ್ಗೆ ಊಟ ಬಟ್ಟೆ ಕೊಟ್ಟು ಚೆನ್ನಾಗಿ ನೋಡ್ಕೊಳ್ತಿದ್ಯಾ, ನೀನ್ ಇಲ್ಲ ಅಂದಿದ್ರೆ ಬೀದಿಲಿ ಭಿಕ್ಷೆ ಬೇಡಿ ತಿನ್ಬೇಕಿತ್ತು, ಮಳೆ ಅಂದ್ರೆ ಇರೋಕು ಮನೆ ಇರ್ತಾ ಇರ್ಲಿಲ್ಲ, ಅಥವಾ ಮಗುನಲ್ಲೇ ಯಾವ್ದಾದ್ರೂ ನಾಯಿಗೆ ಆಹಾರ ಆಗ್ತಿದ್ವೋ ಏನೋ, ಆದ್ರೆ ನಮ್ಮನ್ನೆಲ್ಲ ನಿನ್ನ ಸ್ವಂತ ತಮ್ಮಂದಿರ್ ತರ ನೋಡ್ಕೊಳ್ತಿದ್ಯಾ, ಅಷ್ಟೇ ಸಾಕು ಬಿಡಕ್ಕ. ಅದು ಅಲ್ದೆ ನಾವೆಲ್ಲ ಶಾಲೆಗ್ ಹೋದ್ರೆ ನೀನು ನಮ್ಮನ್ನೆಲ್ಲ ಓದ್ಸೋಕೆ ತುಂಬಾ ಕಷ್ಟ ಪಡ್ಬೇಕಾಗತ್ತೆ ಅಕ್ಕ ಅಂತ ಅವನು ಕೂಡ ಕಣ್ಣು ತುಂಬಿಕೊಳ್ತಾನೆ. ಅವನ ಕಣ್ಣೀರು ಒರೆಸಿ, ಇಲ್ಲ ಕಣೋ, ನನ್ಗೆ ಕಷ್ಟ ಆಗಲ್ಲ, ನೀವು ಚೆನ್ನಾಗಿ ಓದಿ, ಈ ಸಲ ಜಾಸ್ತಿ ದುಡ್ಡು ಕದಿಯೋಣ ಕಣೋ ಅಂತ ಹೇಳಿ ಅವನನ್ನ ಅಪ್ಪಿಕೊಳ್ತಾಳೆ ಸಾನ್ನಿಧ್ಯ. ಇತ್ತ ಸಂಕೇತ್ ತನ್ನ ಅತ್ತೆ ಮತ್ತೆ ಅಪ್ಪನ ಜೊತೆಗೆ ಬೆಂಗಳೂರಿಗೆ ಬರ್ತಾನೆ. ತುಂಬಾ ದಿನದಿಂದ ಕೆಲ್ಸಕ್ಕೆ ರಜಾ ಹಾಕಿದ್ರಿಂದ ಅವನು ಕೆಲ್ಸಕ್ಕೆ ಹೋಗ್ಲೇಬೇಕಿತ್ತು. ಹಾಗೆ ಕೆಲ್ಸದ ಒತ್ತಡ ಜಾಸ್ತಿಯಾಗಿ ಕಾಲೋನಿ ಕಡೆಗೆ ಹೋಗೋಕೆ ಆಗಿರ್ಲಿಲ್ಲ ಸಂಕೇತ್ಗೆ.
ಇತ್ತ ಸಾನ್ನಿಧ್ಯ ಇವತ್ತು ಏನಾದ್ರೂ ಆಗ್ಲಿ ಜಾಸ್ತಿ ದುಡ್ಡನ್ನ ಕದಿಲೇಬೇಕು ಅಂತ ಪ್ಲಾನ್ ಮಾಡ್ಕೊಂಡು ತನ್ನ ಚಿಲ್ಟಾರಿ ಗ್ಯಾಂಗ್ ಜೊತೆ ಒಂದು ಬ್ಯಾಂಕ್ ಹತ್ರ ಹೋಗಿ ನಿಂತ್ಕೊಳ್ತಾಳೆ. ಯಾರಾದ್ರೂ ಸ್ವಲ್ಪ ಜಾಸ್ತಿ ದುಡ್ಡು ತಗೊಂಡು ಬಂದ್ರೆ ನೀನು ಅವ್ರು ಬರೋ ಟೈಮ್ಗೆ ಅವ್ರ ಮುಂದೆ ಪಾಸ್ ಆಗ್ತಾ ಅವನ್ ಮುಂದೆ ಪಿಟ್ಸ್ ಬಂದಿರೋ ತರ ಮಾಡು. ಅವನು ನಿನ್ ಸಹಾಯಕ್ಕೆ ಬಂದಾಗ ಅವನ ದುಡ್ಡಿರೋ ಬ್ಯಾಗ್ ತಗೊಂಡು ಹೋಗ್ತೀನಿ, ನೀನು ಸ್ವಲ್ಪ ಹೊತ್ತಿನ ನಂತರ ನಮ್ಮ ಮಾಮೂಲಿ ಜಾಗಕ್ಕೆ ಬಾ ಅಂತ ಚಿಂಟುಗೆ ಹೇಳ್ತಾಳೆ. ಅವನು ಸರಿ ಅಂತ ಒಪ್ಕೊಂಡು ಮುಂದೆ ಬರ್ತಾ ಇದ್ದ ವ್ಯಕ್ತಿಯ ಮುಂದೆ ಸಾನ್ನಿಧ್ಯ ಹೇಳ್ಕೊಟ್ಟಂತೆ ಮಾಡ್ತಾನೆ. ಆ ವ್ಯಕ್ತಿ ಸಹಾಯಕ್ಕೆ ಬರ್ತಾ ಇದ್ದಂತೆ ಸಾನ್ನಿಧ್ಯ ಅವನ ಬ್ಯಾಗ್ ಎತ್ಕೊಂಡು ಸ್ವಲ್ಪ ದೂರ ಫಾಸ್ಟ್ ಆಗಿ ಓಡ್ಬೇಕಾದ್ರೆ ಮುಂದೆ ಬರ್ತಾ ಇದ್ದ ಕಾರು ಅವಳಿಗೆ ಡಿಕ್ಕಿ ಹೊಡೆದು ಆಕ್ಸಿಡೆಂಟ್ ಆಗುತ್ತೆ. ಆ ಕಾರ್ನಲ್ಲಿ ಇದ್ದ ವ್ಯಕ್ತಿನೇ ಅಲ್ಲೇ ಹತ್ರ ಇದ್ದ ಹಾಸ್ಪಿಟಲ್ಗೆ ಅವಳನ್ನ ಅಡ್ಮಿಟ್ ಮಾಡ್ತಾನೆ. ಅವಳ ಜೊತೆ ಇದ್ದ ಬಂಟಿ ಮತ್ತೆ ಪಿಂಟುಗೆ ಹೆಚ್ಚಿಗೆ ಗಾಯ ಆಗಿರ್ಲಿಲ್ಲ. ಈ ಆಕ್ಸಿಡೆಂಟ್ ಅವಳ ಬದುಕನ್ನೇ ಬದಲಾಯಿಸುತ್ತಾ ನೋಡೋಣ. ಈಗ ಆಕ್ಸಿಡೆಂಟ್ ಆಗಿರೋ ಸಾನ್ನಿಧ್ಯ ಸಂಕೇತ್ ಇಬ್ರು ಭೇಟಿ ಆಗ್ತಾರಾ ಗೊತ್ತಿಲ್ಲ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ದಾರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆಗಳನ್ನ ಕೇಳಿ.